ಕೈ ಎಲ್ಲರಿಗೂ ಬರ್ಬೇಕು, ಹಿಂಗಿದ್ರೆ ಎಲ್ಲರಿಗೂ ಬರ್ತದೆ ದೂರ ಇದ್ರೆ.
ಇವತ್ತಿನ ದಿನ ಸಾಮಾಜಿಕ ನ್ಯಾಯ ಮತ್ತು ಜನಪರ ಹೋರಾಟ ಹೋರಾಟಗಾರರ ವೇದಿಕೆ ವತಿಯಿಂದ ಇವತ್ತಿನ ದಿನ ಒಂದು ಪತ್ರಿಕಾ ಭವನದ ಒಂದೆಲ್ಲ ನನ್ನ ಪತ್ರಿಕಾ ಮಿತ್ರರ ಒಂದು ಸಮ್ಮುಖದಲ್ಲಿ ಏನು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಹಗಲಿರುಳು ಎನ್ನದೇ ಸುಮಾರು ವರ್ಷಗಳಿಂದ ಅಕ್ರಮ ಮದ್ಯ ಮಾರಾಟ ನಡೀತಾ ಇತ್ತು. ಆ ಒಂದು ಅಕ್ರಮ ಮದ್ಯ ಮಾರಾಟದ ನಡೆಯುವ ಒಂದುಗೋಸ್ಕರ ಏನದ ನಮ್ಮ ಕೋಣಸಿರ್ಸ್ಕಿ ಗ್ರಾಮದ ನನ್ನ ಎಲ್ಲ ನನ್ನ ತಾಯಂದರು ಮತ್ತು ನನ್ನ ಸಹೋದರರು ಮತ್ತು ಕನ್ನಡಪರ ಹೋರಾಟಗಾರರಾಗಿರ್ತಕ್ಕಂಥ ಏನು ಶಿವಲಿಂಗ ಹಳ್ಳಿಯವರಾಗಿರ್ಲಿ ಮತ್ತು ಅದೇ ರೀತಿ ಸುಧೇಂದ್ರ ಇಜೇರರಾಗಿರ್ಲಿ, ಭಗವಂತರ ಇರಲಿ, ಆಶಾ ಕಾರ್ಯಕರ್ತೆಯಾಗಿರ್ಲಿ, ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಹಲವಾರು ಬಾರಿ ಲಿಖಿತ ಮತ್ತು ಮೌಖಿಕವಾಗಿ ಹಲವಾರು ಬಾರಿ ಮನವಿ ಸಲ್ಲಿಸಿ ದೂರು ನೀಡಿದರೂ ಕೂಡ ಯಾವುದೇ ರೀತಿ ಕ್ರಮ ಕೈ ಕೈಗೊಳ್ಳದೇ ಇರುವ ಒಂದು ಪ್ರಯುಕ್ತವಾಗಿ ಏನು ಇದೇ ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತು ಐದರಂದು ಏನದ ಜವರ್ಗಿಯಲ್ಲಿರ್ತಕ್ಕಂಥ ಅಬಕಾರಿ ಇಲಾಖೆಗೆ ಏನದ ಮುತ್ತಿಗೆ ಹಾಕಿ ನನ್ನೆಲ್ಲ ನನ್ನ ತಾಯಂದಿರು, ಸಹೋದರರು ಮತ್ತು ಹೋರಾಟಗಾರರು ಹೋರಾಟಗಾರರು ಏನದ ಏನೋ ಆಕ್ರೋಶ ವ್ಯಕ್ತಪಡಿಸಿದಕ್ಕಾಗಿ ಈ ಒಂದು ನೆಪವನ್ನು ಒಡ್ಡಿ ಇವತ್ತು ಅವ ಅವತ್ತೇ ಏನದ ಆರನೇ ತಾರೀಕು ಏನದ ನಮ್ಮ ತಾಯಂದಿರ ಒಂದು ಇಪ್ಪತ್ತು ಜನ ನನ್ನ ತಾಯಂದಿರ ಮೇಲೆ ಮತ್ತು ನನ್ನ ಕನ್ನಡಪರ ಹೋರಾಟಗಾರರ ಮೇಲೆ ಏನದ ನಾನ್ ಬೇಲೇಬಲ್ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿರುವುದು ಇದೊಂದು ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆ ಮತ್ತು ನಾವು ತಲೆ ತಗ್ತಕ್ಕಂಥ ಒಂದು ವಿಷಯ. ಒಂದು ಜವರ್ಗಿಯಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳೇನದ ಒಂದು ದೌರ್ಜನ್ಯ ಎಸಗಿರುವುದು ಇವತ್ತಿನ ದಿನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಒಟ್ಟಾರೆಯಾಗಿ ಈಗ ಈಗ ಈಗಾಗಲೇ ಇದೇ ದಿನಾಂಕ ಇಪ್ಪತ್ ಇಪ್ಪತ್ತು ನಾಲ್ಕು ಏನು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏನದ ಜೇವರ್ಗಿ ಪಟ್ಟಣದ ಒಂದು ಬೃಹತ್ ಪ್ರತಿಭಟನೆ ಮೂಲಕ ದಲಿತ ಪರ, ಕನ್ನಡ ಪರ, ರೈತ ಪರ ಎಲ್ಲ ನಮ್ಮ ಸಂಘಟಕರ ಒಂದು ಸಮ್ಮುಖದಲ್ಲಿ ಒಂದು ಉಗ್ರ ಹೋರಾಟ ಮಾಡುವ ಮೂಲಕ ಏನು ಕರ್ನಾಟಕ ಸರ್ಕಾರದ ಘನವತ್ತ ಸರ್ಕಾರ ಮುಖ್ಯಮಂತ್ರಿಗಳಿಗೂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹಾಗೂ ಜಿಲ್ಲಾ ಆಡಳಿತಕ್ಕೂ ಮತ್ತು ವರಿಷ್ಠಾಧಿಕಾರಿ ಪೊಲೀಸ್ ಇಲಾಖೆಗೂ ಮತ್ತು ಅಬಕಾರಿ ಇಲಾಖೆಯ ಕಮಿಷನರ್ಗೂ ಏನದ ಒಂದು ಮನವಿ ಪತ್ರ ಕೊಡೋದು ಮೂಲಕ ನಮ್ಮ ತಾಯಂದ್ರ ಮೇಲೆ ಇರ್ತಕ್ಕಂಥ ಪ್ರಕರಣವನ್ನು ರದ್ದು ಮಾಡಬೇಕು ಮತ್ತು ಕನ್ನಡ ಪರ ಹೋರಾಟಗಾರರ ಮೇಲೆ ಪ್ರಕರಣ ರದ್ದು ಮಾಡಬೇಕು ಮತ್ತು ಈಗಾಗಲೇ ಏನದ ಕೊಟ್ಟಂತ ಒಂದು ಮನವಿಗೆ ತ್ವರಿತಗತಿಯಲ್ಲಿ ಕ್ರಮ ಕೈಗೊಂಡು ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಏನದ ಅಕ್ರಮ ಮದ್ಯ ಮಾರಾಟ ಸಂಪೂರ್ಣವಾಗಿ ನಿಲ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಒಂದು ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ನಾವು.
ಸರ್, ಯಾಕೆ ರೀತಿ ಈ ರೀ- ಈ ರೀತಿಯಿಂದ ಜನಗಳ ಮೇಲೆ ದೌರ್ಜನ್ಯನೂ ಆಗ್ತಾ ಇದೆ ಸರ್?
ಸರ್, ಯಾವ ಯಾವ ರೀತಿ ಇವತ್ತಿನ ದಿನ ಬೇರು ಊರ್ಯದಂತಂದ್ರೆ ಇವೇನು ಅಕ್ರಮ ಮದ್ಯ ಮಾರಾಟ ಮಾರುವ ಒಂದು ಏನು ವ್ಯಕ್ತಿಗಳು ಹಣ ಬಲದಿಂದ, ರಾಜಕೀಯ ಬಲದಿಂದ, ತೋಳು ಬಲದಿಂದ ಒಂದು ಶಕ್ತ ವ್ಯಕ್ತಿಗಳದಾರ. ಇಲ್ಲಿ ನಮ್ಮ ತಾಯಂದ್ರೆ ಯಾವ ರೀತಿ ಅಂದ್ರೆ ದಿನ ಮುಂಜಾನೆ ಏನದ ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಇವತ್ತು ಮುನ್ನೂರು ನಾಲ್ಕುನೂರು ರೂಪಾಯಿ ತಂದು ಇವತ್ತು ಜೀವನ ಸಾಕ್ಸಕ್ಕಂಥ ಸಂದರ್ಭದಲ್ಲಿ ಮನೆಗಿರ್ತಕ್ಕಂಥ ಏನು ಅವರ ಮಕ್ಕಳಾಗಿರ್ಲಿ, ಅವರ ಏನು ಗಂಡಂದರಾಗಿರ್ಲಿ, ಅವರಿಗೆ ಹೊಡೆಬಿಡಿ ಮಾಡಿ ಇವತ್ತಿನ ದಿನ ಏನೋ ಒಂದು ಯಾವ ರೀತಿ ಇವತ್ತಿನ ದಿನ ಮದ್ಯ ಮಾರಾಟ ಒಂದು ಒಂದು ಸರಾಯಿ ಸಿಗ್ತದಪ್ಪ ಅಂತಂದ್ರೆ ಹೆಜ್ಜೆ ಹೆಜ್ಜೆಗೂ ಒಂದು ಹೋಟೆಲ್ನಾಗ, ಕಿರಾಣಿ ಅಂಗಡಿಗಳ, ಕಿರಾಣಿ ಶಾಪ್ಗಳನ್ನಾಗ ಸಹ ಒಂದು ಸಿಗೋದ್ರಿಂದ ಏನಾದ್ರು ಕುಡಿದು ಇವತ್ತು ನನ್ನ ತಾಯಂದ್ರ ಮೇಲೆ ಎಷ್ಟೋ ಹಲ್ಲೆಗಳಾಗ್ಯಾವ. ನಮ್ಮ ತಾಯಂದ್ರ ಕೊಳೆಯಲ್ಲಿರ್ತಕ್ಕಂಥ ಬಂಗಾರದ ಏನು ತಾಳಿಯನ್ನ ಹರ್ಕೊಂಡು ಹೋಗಿ ಇವತ್ತಿನ ದಿನ ಏನದ ಬೀದಿಗೆ ಬಂದಿರತಕ್ಕಂಥ ಎಷ್ಟೋ ಕುಟುಂಬಗಳು ಇವತ್ತು ನಮ್ಮ ಜೇವರ್ಗಿ ತಾಲೂಕಾ ಪಟ್ಟಣದಲ್ಲಿ ಕಾಣ್ತಾ ಇದೀವಿ. ಅದ್ರ ಕುರಿತು ಏನದ ಧ್ವನಿ ಎತ್ತಿದ್ರೆ ಇವತ್ತ ಹೋರಾಟಗಾರರಿಗೆ ಏನದ ಗಾಡಿ ತಗೊಂಡು ಗುದ್ದಿಸಿ ಏನು ಸಾ ಏನು ಕಲಾಸ್ ಮಾಡ್ತೀವಿ ಅನ್ನೋ ಒಂದು ಹೆದರಿಕೆಯು ಕೂಡ ಇವತ್ತಿನ ದಿನ ಏನದ ಅಕ್ರಮ ವ್ಯವಹಾರದ ಅಧಿಕಾರಿಗಳು ಏನದ ಇವತ್ತು ಮಾಡ್ತಾ ಇದ್ದಾರೆ ಸರ್.
ಸ್ಥಳೀಯ ಶಾಸಕರಾಗಿರ್ಬೋದು ಅಥವಾ ಪೊಲೀಸ್ ಅಧಿಕಾರಿ ಆಗಿರ್ಬೋದು, ಅವ್ರು ಏನೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ.
ಸರ್, ಈಗ ಕಲಬುರಗಿ ಜಿಲ್ಲೆ ಜೇವರ್ಗಿ ಒಂದೇ ಅಲ್ಲ.
ಸರ್, ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಹಲವಾರು ಬಾರಿ ನಾವು ಏನದ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ, ಮೌಖಿಕವಾಗಿ ಲಿಖಿತ ರೂಪನ ಕೊಟ್ಟಿದ್ದೀವಿ. ಅದೇ ರೀತಿ ಪೊಲೀಸ್ ಇಲಾಖೆಗೂ ಕೂಡ ಹಲವಾರು ಸಂದರ್ಭದಲ್ಲೂ ಕೂಡ ಕೊಟ್ಟು ಯಾವುದೇ ರೀತಿ ಇಲ್ಲಿ ತನಕ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇ ಇರುವುದು ಚಿಂತಾಜನಕದ ವಿಷಯ ಆಗಿದೆ ಇವತ್ತಿನ ದಿನ ಸರ್.
ಹಾ, ಹೇಳ್ರಿ ಹೇಳ್ರಿ.
ನೋಡ್ರಿ ಸರ, ನಾವು ಪರಿಸ್ಥಿತಿ ಗಂಭೀರ ಬಂದತ್ತೇಳಿ ನಾವು ತಹಸೀಲ್ ಆಫೀಸಿಗೆ ಬಂದೇವ್ರಿ. ತಹಸೀಲ್ ಆಫೀಸಿಗೆ ಬಂದಿದ್ದೇವ್ರಿ. ಆಫೀಸ್ಗೆ ಬಂದು ಹೋರಾಟ ಮಾಡಿದೇವ್ರಿ. ಹೋರಾಟ ಮಾಡಿ ಇಪ್ಪತ್ತ್ ಮೂವತ್ತು ಜನ ಬಂದಿದ್ದೇವ್ರಿ. ಹೋರಾಟ ಮಾಡಿದ್ರ ನಾವು ಏನದ್ರಿ ಮೂರ್ ಸಲ ಬಂದ್ರ ಕೀಲಿ ಹಾಕಿ ಒಟ್ಟೆ ಬಾಗಿಲು ತೆರಿಲಿಲ್ರಿ. ನಮ್ಗೆ ದಾದ್ ಮಾಡ್ಲಿಲ್ರಿ ಸರ. ನಾವು ಮೂರನೇ ಸಲಕ್ ಬಂದು ನಾವ್ ಏನ್ ಮಾಡ್ದ, ಹೆಣ್ಮಕ್ಳು ಕೀಲಿ ಹಾಕ್ಯಾರ ಬರ್ತಾರ ನಾವು ಸರ ಕೀಲಿ ಹಾಕೊಂಡ್ ಕೂತೇವ್ರಿ. ಕೀಲಿ ಹಾಕೊಂಡ್ ಕೂತನ ಇಬ್ಬರು ರೇವಣ ಸಿದ್ದ ಪೊಲೀಸರು, ಇನ್ನೊಬ್ಬ ಯಾವ ಪೊಲೀಸ್ ಇದ್ರ ನನ್ಗೆ ಗೊತ್ತಿಲ್ರಿ. ನಮಗ ಇಬ್ರು ಬಂದ್ರಿ, ಬರೋಣ, ಹೇ ಬಸುಡಿ ಮಕ್ಕಳೇ, ರಂಡಿ ಮಕ್ಕಳೇ, ಕೀಲಿ ಹಾಕೊಂಡ್ ಕೂತ್ರಿ ರಂಡಿ ಮಕ್ಕಳೇ, ನಿಮ್ಮ ಡಂಗ ಮಾಡ್ಲಿಕ್ ಬಂದ್ರಿ ತಹಸೀಲ್ ಆಫೀಸ್ಗೆ ನಿಮ್ಮ ಅವ್ವನ್ ಬಸಡ ಅಂತ ಹೇಳಿ ಅವ್ರು ರೇವಣ ಸಿದ್ದ ಪೊಲೀಸ್ ಬೈದನ್ರಿ ನಮ್ಗ. ಬೈಯಲಕ್ಕ ನಮ್ ಟೈಮ್ ಬಂದದ ಬೈಯಲಕ್ಕ ಅಂತ ಬೈಸ್ಕೊಂಡೇವ್ರಿ. ನಾವ್ ಹೋಗಿ ಖಾಲಿ ಬಿದ್ದನ್ರಿ, ಧಕ್ಕನೆ ಖಾಲಿ ಬೀಳೋಣ ಹಿಂಗ್ ಬೂಟ್ ಗಾಲಿ ಹಿಂಗ ದಬ್ಬಿಸಿ ಕೊಟ್ಟನ್ರಿ. ದಬ್ಬಿಸಿ ಕೊಡೋಣ ಚಕ್ರ ಬಂದ್ರ ಬಿದ್ದನ್ರಿ. ಆ ಶಿವಲಿಂಗ ಶರಣ ಮ್ಯಾಲ ತೊಡಿ ಮ್ಯಾಲ ಹಾಕೊಂಡನ್ರಿ. ಹಾಕೊಂಡು ನೀರ್ ಹಾಕ್ಲಕತ್ತನ್ರಿ. ನೀರ್ ಹಾಕ್ಲಕತ್ತಾನ, ಏ ಆಂಬುಲೆನ್ಸ್ ತೊಗೊಂಬರ್ರಿ, ಆಂಬುಲೆನ್ಸ್ ತೊಗೊಂಬರ್ರಿ ಅಂತ ಹೇಳಿದ್ರಿ. ಆಂಬುಲೆನ್ಸ್ ತರೋದಾಗ ನಾ ಏನ್ ಮಾಡ್ದೇನ್ರಿ, ಅರು ಆಯ್ತು ಗಾಡಿ ತೊಗೊಂಡ್ಕೆ ಹೋಗೋ ಮಾಡ್ರಿ ದವಾಖಾನಿಗೆ ಎಲ್ಲಕತ್ತರಿ. ದವಾಖಾನಿಗೆ ಹೋಗಲ್ಲ ನಾ ಏನ್ ಮಾಡ್ದೇನ್ರಿ, ನಂಗೆ ನೀರ್ ಹಾಕ್ಲಕತ್ತಾನ ಅರು ಆಯ್ತ್ರಿ. ಅರುವಾಗನ ಎದ್ದನ್ರಿ ಸರ್. ಎದ್ದಕ್ಕೆ ಏನ್ ಮಾಡ್ದ, ಪೊಲೀಸ್ನ ತಂದ್ ಕೊಟ್ರು, ಯಾರು ತಂದ್ ಕೊಟ್ರು, ಒಂದ್ ಬಿಸಿ ಊಟ ಮಾ ನೀರ್ ತಂದ್ ಕೊಟ್ರಿ, ಒಂದ್ ಕಪ್ ಚಾ ತಂದ್ ಕೊಟ್ರು, ಒಂದ್ ಬಿಸಿ ಊಟ ಪುಡ್ಕಿ ತಂದ್ ಕೊಟ್ರು. ತಿನ್ನ ಅಜ್ಜಿ ತಿನ್ನ ಅಜ್ಜಿ ಅಂದ್ರು, ತಿಂದನ್ರಿ ಸರ. ತಿಂದು ಅರು ಆದ ಬಳಿಕ ಮತ್ತ್ ಹೋದ ಊರಿಗೆ ಹೋದವ್ರಿ. ಹೋಗೋಣ ಆ ಶಿವ ಶಿವ ಇದು ರೇವಣ ಸಿದ್ಧ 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 ರೇವಣ ಸಿದ್ಧ ಪೊಲೀಸರು ಮಾತ್ರ ನಮಗ್ ಭಾಳ ಟ್ರಾಂಗ್ ಮಾತಾಡ್ಯಾನ್ರಿ. ಭಾಳ ರಂಡ್ಯಾರು ಬೊಸಡ್ಯಾರು ಬೊಸಡ್ಯಾರ ನಾಟಕ ಮಾಡ್ಲಿಕ್ ಬಂದಿರಿ ಬೊಸಡ್ಯಾರ ಇಲ್ಲಿ ಅಂತ ಹೇಳಿ ನನ್ನ ಬೂಟ್ ಗಾಲೆ ಒದ್ದಾನ್ರಿ. ನಮಗ್ ಭಾಳ ತ್ರಾಸ್ ಮಾಡ್ಯಾನ್ರಿ, ಭಾಳ ಬೈದಾನ್ರಿ ಸರ್. ಮತ್ತೊಬ್ಬ ಸಾಬ್ರು ಸಂಗಟ ಇದ್ದವ್ರು ನಮ್ಮ ಅಳ್ಬೇಡ್ರಿ, ಕರಿಬೇಡ್ರಿ, ನಿಮ್ ಶಾಂತಿ ನಿಂದ್ರಿ ಹೇಳ್ರಿ, ನಾವೆಲ್ಲ ಕೇಳ್ತೀವಿ, ನಮ್ಗ ತಾಯಿ ತಂದೆಯಾರ ಅಕ್ಕ ತಂಗ್ಯಾರ ಅವ್ ಸರ್ ಮತ್ತ ಸಂಗಟ ಇದ್ದ ಸರ್ ಏನಾರ ಒಳಗ್ ಕರ್ಸಿ ಬಾಗಿಲ್ ತೆರೆದೇವ್ರಿ. ತೆರೆದಕ್ಕೆ ಒಳಗ್ ಕರ್ಸಿ ಎಲ್ಲಾರು ಹೇಳದನ್ರಿ. ನೋಡ್ರಿ ಸರ್, ನಮ್ಮ ಊರಿಗೆ ದಾರು ಬರ್ಗೊಳ್ಳಾರ್ದಂಗ್ ಮಾಡ್ರಿ, ನಿಮ್ ಕೈ ಜೋಡ್ತೀವಿ, ನಮ್ಮ ಮನೆ ನಿಂದ್ರಲೆ ಹೊತ್ತು ಬಂದದ, ನಾವ್ ದೋನ್ಶೆ ರೂಪಾಯಿ ಕೂಲಿ ಹೋಗ್ತೀವ್ರಿ, ನಮ್ ಕೂಲಿ ಮಾಡ್ತಾನ ದಿಕ್ಕಿಲ್ಲ, ಹೊಲ ಮನಿ ಎಲ್ಲ ದಾರು ಬಾರಿಗಿನವ್ರಿಗೆ ಸತ್ಯನಾಶ ಆಗ್ಯದ್ರಿ. ಬಂಗಾರ ಕೊಳ ಮನ್ಯಾನ ಬಂಗಾರ ಕೊಳ ತಾಳಿ ಎಲ್ಲ ಹೋಗ್ಯದ್ರಿ. ದಾರು ಬಾರ್ನವ್ರು ಬಬ್ಬರಾಗ್ಯಾರಿ ಸರ. ನಾವ್ ರೊಟ್ಟಿ ಕಟ್ಕೊಂಡ್ ಹೋಗಾಗ ನಗ್ತಾರಿ ಅವ್ರು. ನಿಮಗ್ ಕೈ ಜೋಡಿಸ್ತೀವ್ರಿ, ನಮಗ್ ದಾರು ಬಾರ್ ನಮ್ಮ ಊರಿಗೆ ಬರ್ಬಾರ್ದು, ದಾರು ಕೆಟ್ಟ ದಾರು ಬರ್ಲಾರ್ದ ದಾರು ಬಂದ್ ಮಾಡತ್ ನಾವ್ ಅವ್ರಿಗೆ ಕೈ ಜೋಡಿಸಿ ಕಾಡ್ಕೊಂಡೇನ್ರಿ. ಹಿಂಗ್ ಜಾಸ್ತಿ ಒದ್ದನ್ರಿ ರೇವಣ ಸಿದ್ಧ ಪೊಲೀಸರ. ಒದನ ನಾ ಹೋಗಿ ಚಕ್ರ ಬಂದ್ ಬಿದ್ದು ನನಗ ಹಾಕೊಂಡ್ ತೊಡಿ ಮೇಲೆ ಹಾಕೊಂಡ್ರಿ. ನಾ ಮೂರ್ ಮಂದಿ ಏನದ ನೀರ್ ಹಾಕ್ರಿ ನೀರ್ ಹಾಕ್ರಿ ದವಾಖಾನಿಗೆ ಹೋಗ್ರತಿಕೆ ಅಂದ್ರೆ ದವಾಖಾನಿಗೆ ಹೋಗೋದ ಎಷ್ಟೊತ್ತ ಮೇಲೆ ತಾಸ ಎರಡ್ ತಾಸು ಬಿದ್ದನ್ರಿ ತೊಡಿ ಮೇಲೆ. ತೊಡಿ ಮೇಲೆ ಬಿದ್ದ ಬಳಿಕ ನನಗೆ ಏನಾದ್ರಿ ಒಂದ್ ಕಪ್ ಮತ್ತ ಅರು ಆಯ್ತ್ರಿ. ಅರುವಾಗ ನಾ ಅಂಬುಲೆನ್ಸ್ ಅದಕ್ಕಪ್ಪ ನಂಗೆ ಅರು ಆಗ್ಯದ ದೇಶ ಶಿವಲಿಂಗ ಹೇಳಿದ್ರಿ. ಮತ್ತ ಒಂದ್ ಕಪ್ ಚಾ ಒಂದ್ ಬಿಸ್ಕುಟ್ ಪುಡ್ಕಿ ತಂದ್ರಿ, ನೀರ್ ಕೊಟ್ರು, ಮಾರ್ ತಕೊಂಡೇನ್ರಿ ಸರ್. ನಮ್ಮ ಊರಿಗೆ ಹೋಗೋ
ಎಷ್ಟ್ ಮಂದಿ ಇದ್ರಿ ಟೋಟಲ್?
ಇವರಿ ಒಳಗೆ ಎಷ್ಟು ಮಂದಿ ಇದ್ರೇನ್ರಿ
ಅಲ್ಲಿ ಒಳಗೆ ಎಷ್ಟ್ ಮಂದಿ ಇದ್ರಿ ಒಳಗ?
ಐದ್ ಮಂದಿ
ನೋಡಿ, ಐದು ಮಂದಿ ಅವ್ರಿಗೆ ಗೊತ್ತಾರ, ನನಗೆ ಗೊತ್ತಿಲ್ರಿ ಸರ್. ನಾವೆಲ್ಲ ಮಗಳ ಮಂದಿ ಗೊತ್ತಿಲ್ರಿ.
ಈಗ ಈಗ ಅವ್ರ ಮ್ಯಾಗ ಏನ್ ಆಕ್ಷನ್ ಆಗ್ಬೇಕು ಈಗ ಪೊಲೀಸರ ಮ್ಯಾಗ ಮತ್ತ ಅಲ್ಲಿ ಇರ್ತಕ್ಕಂತ
ಅವ್ರಿಗೆ ಇಲ್ರಿ, ಒಳಗಿನವ್ರಿಗೆ ಏನಿಲ್ರಿ.
ಇಲ್ಲ ಇಲ್ಲಮ್ಮ, ಅವ್ರ ಮ್ಯಾಗ ಏನ್ ಕ್ರಮ ಕೈಗೊಳ್ಬೇಕಂತ ಕೇಳತ್ತಾರ ಅಧಿಕಾರಿಗಳು.
ಅವ್ರಿಗೆ?
ಸಸ್ಪೆಂಡ್ ಮಾಡು ಅಂತ ಹೇಳ್ತಾರೆ.
ಹೌದ್ರಿ, ಮತ್ತ ಮಾಡ್ಬೇಕಾಗ್ತದ್ರಿ. ನಾವು ಲೇಡೀಸ್ ಬಂದು ನೋಡ್ರಿ ಸರ, ದಯವಿಟ್ಟು ಅವತ್ತ ನಾವು ಕಾನೂನು ಕೇಳಕ್ ಬಂದೀವ್ರಿ.
ಈ ಕಡೆ ಇಡ್ರಿ, ಈ ಕಡೆ ಇಡ್ರಿ. ಕೈ ಬಿಟ್ಟು ಮಾತಾಡ್ರಿ.
ಕಾನೂನು ಕೇಳಕ್ ಬಂದು ನಾವು ಎರಡ್ ಸರಿ ಮೊದಲ ಒಂದ್ ಜೀಪ್ ಮಂದಿನ ಬಂದೇವ್ರಿ.
ಆತ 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 ಕೊಡು, ಆತ ಕೊಡು.
ಬಂದ್ ಎಳೆದಾಗ ಅವ್ರು ಎರಡ್ ಸರಿ ಬಂದ್ರು ಕ್ಯಾರೆ ಮಾಡಿಲ್ರಿ.
ಕಾಲ್ ಹಿಡಿತ
ನಾವು ಬಾಗಿಲು ಕೀಲಂಗಿಲ್ಲ ಅಂತೇಳಿ ದಿನ ದೋನ್ಶೆ ರೂಪಾಯಿ ಕೂಲಿ, ದೋನ್ಶೆ ರೂಪಾಯಿ ಬಾಡಿಗೆ ಬಿಟ್ಟು ಇನ್ನೇನ್ ಮಾಡೋದಂತೇಳಿ ನಾವು
ಎದ್ ನಿಂದ್ರಿ.
ಕಾಲ್ ಹೊಡಿತ, ಕಾಲ್ ಹೊಡಿತ.
ಕೀಲಿ ಹಾಕಿವ್ರಿ. ಐದು ಜನ ಒಳಗಿದ್ರಿ, ಆಫೀಸರ್ ಐದ್ ಜನ ಒಳಗಿದ್ರಿ, ಒಂದ್ ಲೇಡೀಸ್ ಇತ್ರಿ, ನಾಲ್ಕ್ ಮಂದಿ ಗಂಡ್ ಮಕ್ಳು ಇದ್ರಿ. ನಾವ್ ಕೀಲಿ ಹಾಕೊಂಡ್ ನಾವು ಬಾಗಿಲಿಗೆ ಕೂತೀವ್ರಿ. ಕೂತ ತಕ್ಷಣ ಏನ್ ಮಾಡಿದ್ರಿ, ಹಿಂದ್ರಗಡಿ ತಹಸೀಲ್ದಾರ ಪಿ ಎಸ್ ಐ ಬ ಎಲ್ಲರೂ ಬಂದು ನೀವು ಕೀಲಿ ಹಾಕಿ ತಪ್ಪ ಅಂದ್ರಿ. ಕೀಲಿ ಹಾಕಿ ತಪ್ಪು ನಂಬದಿತ್ತನಂಗಿತ್ತಂದ್ರ ನೀವು ಮೊದಲೇ ಬಂದ ಕರೆ ನಾನು ನಮ್ಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು, ಕೊಡಿಸಿಲ್ಲ. ಈಗ ನಮ್ಮ ನೀವು ಕ್ಯಾರೆ ಮಾಡ್ಲಾರ್ ಬಿಟ್ಟು ನಾವು ಕೊಟ್ಟಿವಿ, ನೀವು ಹೆಂಗ್ ಮಾಡ್ತೀರ ನಾವು ಖಾಲಿ ಬಿದ್ದೀವಿ. ಖಾಲಿ ಬಿದ್ದ ಮೇಲೆ ಒಳಗ್ ಕರ್ಕೊಂಡು ಹೋಗಿ ನಾವೆಲ್ಲ ನ್ಯಾಯ ಕೊಡಿಸ್ತೀವಿ ಅಂದಾರ. ಆದ್ರೆ ರೇವಣ ಸಿದ್ದುಗ ಹೋಗಾರ ರೇವಣ ಸಿದ್ದುಗ ಯಾರು ರೊಕ್ಕ ಕೊಟ್ಟರು ಯಾರು ಏನ್ ಮಾಡ್ಯಾರೋ ನಮಗ್ ಗೊತ್ತಿಲ್ಲ. ನಮ್ಮ ಊರನವ್ರು ಕೇ ಏನ್ ಮಾಡ್ಯಾರ ಕೇಸ್ ಕೊಟ್ಟನ್ರಿ. ಈ ಸದ್ ಶಿವಲಿಂಗಣ್ಣನ ಮ್ಯಾಗ ಕೇಸ್ ಕೊಟ್ಟಿದ್ದು, ನಮ್ಮ ಭಗವಂತರಣ್ಣನ ಮ್ಯಾಗ ಕೇಸ್ ಕೊಟ್ಟಿದ್ದು ದೊಡ್ಡ ತಪ್ಪ್ರಿ. ನಮಗ್ ಏನದ, ನಮ್ ಜೀವನ ಹಾಳಾಗ್ಯಾವ, ನಮ್ಮ ಮನಿ ಹಾಳಾಗಲಾಗ್ಯಾವ, ನಮ್ಮ ಸಂಸಾರ ಇಲ್ಲ, ಎಲ್ಲಾನು ನಾವು ಏನು ಏನು ಮಾಡಪ್ಲೇನ ಇಲ್ರಿ ಪರಿಸ್ಥಿತಿ. ಅವ್ರು ಬರೀ ಇಪ್ ಹನ್ನೆರಡು ಒಂದೇ ಐದ್ ಗಂಟೆದ ನೀವು ಡ್ಯೂಟಿ ಮಾಡೋ ಹೊತ್ತಿಗೆ ಎಂದು ಮಾಡ್ತಾರೆ. ನಾವು ಇಪ್ಪತ್ನಾಲ್ಕು ಗಂಟೆ ಅದ್ರಾಗೆ ಗಳಿಬೇಕ್ರಿ. ಒಂದ್ ಬಂಗಾರ ಇಲ್ಲ ಮನ್ಯಾಗ, ಒಂದು ಚಲೋ ಬಟ್ಟಿ ಇದ್ರು ಒಯ್ದು ಮಾರಿ ಕುಡಿತಾರ. ನಾವ್ ಹೆಂಗ್ ಪರಿಸ್ಥಿತಿ ಜೀವನ ಹೆಂಗ್ ಮಾಡ್ಬೇಕು?
ದಾರು ಬಂದ್ ಮಾಡ್ತಾ ಬಂದೀವ್ರಿ.
ನಾವ್ ಕಾನೂನು ಕೇಳಕ್ ಬಂದಕರ ಶಿವಲಿಂಗಣ್ಣನ ಮ್ಯಾಗ ಕೇಸ್ ಮಾಡ್ಲಿಕ್ ಏನಾಗಿತ್ರಿ ಇವ್ರು? ತಾವ್ ಪೊಲೀಸರು, ತಾವ್ ಶಿವಲಿಂಗ ಹೋರಾಟಗಾರ ಮ್ಯಾಗ ಅವ್ರ ಮ್ಯಾಗ ಕೇಸ್ ಮಾಡ್ಲಿಕ್ಕೆ ಏನ್ ಹರ್ಕತ್ ಆಗೈತ್ರಿ?
ಆ ಭಗಂತ್ರ
ಈ ಸುಮಂಗ್ಲನ ಮ್ಯಾಗ ಕೇಸ್ ಮಾಡ್ಲಿಕ್ಕೆ ಏನ್ ಹರ್ಕತ್ ಆಗೈತ್ರಿ?
ಭಗಂತ್ರೆ ಶಿವಮಂಗ್ಲ ನಾ ಏನ್ ಜೀವ ಬಂದಿಲ್ಲ, ಕಾಳು ಮಾಡಿ ಬಂದೀವಿ.
ನಮಗ್ ನ್ಯಾಯ ಬೇಕಿಲ್ರಿ? ನಾವ್ ನ್ಯಾಯ ಕೇಳಕ್ ಬಂದಿದ್ದೆವು, ಕೇಸ್ ಮಾಡ್ಲಿಕ್ಕೆ ಏನ್ ಹರ್ಕತ್ ಐತಿ ಅಂದ್ರ ರೊಕ್ಕ ತಿಂದು ಮಾಡ್ಯಾರ ಇವ್ರು.
ನಾ ಮೂರು ಮಂದಿ ಬಾರ್ನೇರು ಬಾರ್ನೇರೇ ಮಾಡ್ಯಾರ.
ಯಾ ನಾವ್ ಯಾಕ ನಾವು ಈಗ ನಾವು ನಾಳೆ ಒಂದ್ ರೀತಿ ಕಮ್ಮಿ ಇದೇವು, ನಾಳೆ ನಮಗ ಅಲ್ಲಿ ಹೋಗಿ ಹಲ್ ತಿಂದೆವು, ನಾವು ಇದು ಮಾತಾಡ್ರ ಅಂತೇಳಿ ನಮ್ಗೆ ಏನ್ರ ಬೈದ್ರ ಮಾತ್ರ ನಮ್ ಜೀವಕ್ಕೆ ಅಪಾಯ ನೋಡ್ರಿ.
ಅದು
ಹೇಳ್ತೀನಿ ನೋಡ್ರಿ,
ನಾವ್ ಹೆಣ ತಂದು
ಮೂಲಭೂತ ಕಾರಣ ಯಾರು ನಿಮ್ ಜೀವಕ್ಕೆ ಏನು ಅಂತ
ಅಲ್ಲಿ ನಾವು ಬೈದ್ರಂದ್ರಿ ಅಧಿಕಾರ ಅಂತಂದ್ರಿ ಈ ಸಲ ಪೊಲೀಸ್ ಏನು ಇವ ಏನ್ ರೇವಣ ಸಿದ್ದ ಕೇಸ್ ತೊಗೊಂಡನಲ್ರಿ, ಕೇಸ್
ಇಲ್ಲ, ನಿಮ್ ಜೀವಕ್ಕೆ.
ತಿರ್ಗಾಡ್ತೀವ, ದಾರು ಬಾರ್ ರಂಡೆ ಸಾಂಗ್ ಹೋಗ್ತಾರ ದೇವ್ರಿಗೆ.
ಮಾಡ್ಯಾನಲ್ರಿ, ಅವನ್ ಮ್ಯಾಗ ಅಪರಾಧ ಬರ್ತದ ನೋಡ್ರಿ.
ರಂಡೆ ಹೋಗ್ತಾರೆ ಎಲ್ಲ ಕಡೆ ತಂದ್ ತಂದ್ ಮಾರ್ತೀವಿ ಬಾಗಸ.
ಅವನ್ ಮ್ಯಾಗ ಅಪರಾಧ ನೂರಕ್ ನೂರಿ. ಯಾಕಂತಂದ್ರ ಈಗ ನಮ್ಮ ಎಲ್ಲ ನಮ್ಮ ಎಲ್ಲಾ ಐಡಿಯಾ ಕೊಡ್ಬೇಕಾತಂದ್ರ ನಮ್ಮ ನಮ್ಮ ಊರನವ್ರು ಎತ್ತಿ ಕೊಟ್ಟಾರ, ಇವ ಮಾಡ್ಯಾನ, ಇವ ಮಾಡೋದ್ ದೊಡ್ಡ ತಪ್ಪ್ರಿ. ತಾ ಅಧಿಕಾರಿ ಇದ್ದಾರಿ, ತಾನು ಬಲ್ಲಿ ನ್ಯಾಯ ಕೇಳಕ್ ಬಂದಿದ್ದೆವು, ನ್ಯಾಯ ಕೊಡ್ಬೇಕಾಗಿತ್ತವ. ಕಾಲಿಗೆ ಬಿದ್ದೀವ್ರಿ ಕಳಕಳಿದಿಂದ, ತಮ್ಮ ಹೆಣ್ಣು ಮಕ್ಕಳು ಸರಿ ಅಂದೀವ್ರಿ, ತಮ್ಮ ಹೆಂಡ್ರು ಸರಿ ಅಂದೀವ್ರಿ.
ಕಾಲ್ ಬಿದ್ದಿನ್ರಿ ಒದ್ದಾಡ್ರಿ.
ನಮ್ ಪರಿಸ್ಥಿತಿ ಏನದ?
ಅವ್ರು ಬರ್ಬರ್ದಾಗ ಈಕಿನ್ ಕಾಲ್ I ಬೋಸಡಿ ಅಂದ್ರೆ ಗಲಾಟೆ ಮಾಡ್ತಾರೆ.
ನೀವ್ ಮಾಡ್ತೀರಿ ಡ್ಯೂಟಿ, ನಾ ಅದು ಏನು ಇಲ್ರಿ, ಅದು ಏನ್ ನಮಗ್ ನ್ಯಾಯ ಬೇಕಾಗಿತ್ತು, ನ್ಯಾಯ ಕೊಡ್ಬೇಕಾಗಿತ್ತು, ಅವ ಕೇಸ್ ಮಾಡಬಾರ್ದಾಗಿತ್ತು ಅಷ್ಟೇ. ನಮ್ಮ ಹೆಸರು ಬಾಗಮರಿ.